ಸುಮಾರು ಎರಡು ಸಾವಿರ ಕೋಟಿಗಿಂತ ಹೆಚ್ಚು ಅನುದಾನಗಳನ್ನ ಬೇರೆ ಬೇರೆ ಇಲಾಖೆಯಲ್ಲಿ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು ಸರ್ಕಾರದ ವತಿಯಿಂದ. ಪ್ರಸ್ತಾಪನೆಗಳು ಬೇಕಾದಷ್ಟು ಬರ್ತಾ ಇರ್ತವೆ. ಫೈನಲ್ ಆಗಿ ಏನ್ ಆಗ್ಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಮೈಸೂರು ಜಿಲ್ಲೆ ನಗರಕ್ಕೆ ಸುಮಾರು ಎರಡು ಸಾವಿರ ಕೋಟಿಗಿಂತ ಹೆಚ್ಚು ಅನುದಾನಗಳನ್ನ ಬೇರೆ ಬೇರೆ ಇಲಾಖೆಯಲ್ಲಿ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು ಸರ್ಕಾರದ ವತಿಯಿಂದ. ಅವರು ಮೈಸೂರು ಜಿಲ್ಲೆಯಲ್ಲಿ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಕಾರ್ಯಕ್ರಮಗಳಿದ್ದಾವೆ ಮೂರು ದಿನ. ಅದಕ್ಕೆ ನಮ್ಮ ಎಲ್ಲ ಎಂ ಎಲ್ ಎಗಳು ಮತ್ತು ಜಿಲ್ಲಾಡಳಿತ ಮುಖ್ಯಮಂತ್ರಿಗಳನ್ನ ಮನವಿ ಮಾಡಿದ್ದೀವಿ. ಈ ತರ ನಮಗೆ ಸುಮಾರು ಮೈಸೂರು ನಗರಕ್ಕೆ ಎರಡು ಸಾವಿರದ ಆರುನೂರು ಕೋಟಿ ರೂಪಾಯಿ ಹತ್ತತ್ರ ಹಣಕಾಸಿನ ಮಂಜೂರಾತಿಯನ್ನು ಕೊಟ್ಟಿದ್ದೀರಿ. ಕೆಲವು ಶಂಕುಸ್ಥಾಪನೆ ಇದೆ, ಕೆಲವು ಉದ್ಘಾಟನೆ ಇದ್ದಾವೆ. ಅದಕ್ಕೆ ನೀವು ಬಂದು ಬರಬೇಕು. ಅದಕ್ಕೆ ನಿಮ್ಮ ಗೌರವಾರ್ಥವಾಗಿ ಒಂದು ಸಭೆ ಮಾಡಿ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಬೇಕು ಅಂತ ಹೇಳಿ ನಮ್ಮೆಲ್ಲ ಶಾಸಕರು, ನಮ್ಮ ನಗರ ಮತ್ತು ಮೈಸೂರು ಜಿಲ್ಲೆ ಶಾಸಕರುಗಳೆಲ್ಲ ಸೇರಿ ಮತ್ತು ಜಿಲ್ಲಾಡಳಿತ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ಚರ್ಚೆ ಮಾಡಿದ್ವಿ. ಅದಕ್ಕೆಲ್ಲರೂ ಒಪ್ಪಿ ಒಂದು ದೊಡ್ಡ ಸಮಾವೇಶವನ್ನು ಮಾಡೋಣ, ಆ ಸರ್ಕಾರ ಇಷ್ಟೊಂದು ಹಣನ ನಮ್ಗೆ ಕೊಟ್ಟಿದ್ದಾರೆ ಬೇರೆ ಬೇರೆ ಯೋಜನೆ ಅಂತ ಹೇಳಿ ಹೇಳಿದ್ದಾರೆ. ಹತ್ತೊಂಬತ್ತನೇ ತಾರೀಕು ಮಹಾರಾಜಾಸ್ ಕಾಲೇಜಲ್ಲಿ ಮೈದಾನದಲ್ಲಿ ಒಂದು ಬೃಹತ್ ಸಭೆಯನ್ನು ಅಭಿವೃದ್ಧಿಗೆ ಸಂಬಂಧಪಟ್ಟಿದ್ದು ಅದನ್ನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ.
ಅದೇ ಶಕ್ತಿ ಪ್ರದರ್ಶನ ಏನಾದ್ರು ಇರ್ತದೆ
ಶಕ್ತಿ ಏನ್ ಬಂತು ಇದರಲ್ಲಿ?
ಯಾಕಂತಂದ್ರೆ ಈಗ
ಶಕ್ತಿ ಯೋಜನೆ ಇದೆ. ಶಕ್ತಿ ಅಂದ್ರೆ ಪವರ್.
ಅಲ್ಲ, ಸರ್ಕಾರದ ಹೊರಗಡೆ ಕುರ್ಚಿ, ನಿಜವಾದ ಶಕ್ತಿ ಕೇಂದ್ರದ ಕುರ್ಚಿ ಹಿಡಿಯುವಂತ ಕೆಲಸಗಳು ತುಂಬಾ ಬಹಳ ಇದಾಗಿ ನಡೀತಾ ಇದೆ.
ಶಕ್ತಿ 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 ಅಂದ್ರೆ ಪವರ್.
ಕುರ್ಚಿ ಬದಲಾವಣೆ ವಿಚಾರಗಳು ನಡೀತಾ ಇದೆ.
ಏನ್ ನಡೀತಾ ಏನ್ ನಡೀತಾ ಇದೆ?
ಕುರ್ಚಿ ಬದಲಾವಣೆ, ಸಿಎಂ ಕುರ್ಚಿ ಬದಲಾವಣೆ ವಿಚಾರಗಳು ನಡೀತಾ ಇದೆ.
ನೀವೇನ್ ಭವಿಷ್ಯ ಭವಿಷ್ಯ ಹೇಳೋರು?
ಆ ತರ ಚರ್ಚೆಗಳು ಒಬ್ಬೊಬ್ರು ಮಾತಾಡ್ತಿದ್ದಾರೆ.
ಯಾರು ಮಾಡ್ತಿದ್ರು? ಯಾರು ಮಾತಾಡ್ತಿದ್ರು?
ಈಗ ಸ್ವತಃ ಸಿದ್ದರಾಮಯ್ಯನವರು ಹೇಳಿದ್ರೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಶಾಸಕರುಗಳ ಬೆಂಬಲ ಇಲ್ಲ ಅನ್ನುವಂತ ಮಾತನ್ನ ಹೇಳ್ತಿದ್ದಾರೆ.
ಆಮೇಲೆ ಇನ್ನೇನ್ ಹೇಳಿದ್ರು?
ಹೌದು, ನಾನು ಐದು ವರ್ಷ
ಐದು ವರ್ಷ ನಾನೇ ಸಿಎಂ ಅಂತ.
ಮುಗೀತಲ್ಲ, ಬಿಟ್ಬಿಡಿ, ಯಾಕೆ ಚರ್ಚೆ ಮಾಡ್ತೀರಿ?
ಅಲ್ಲಲ್ಲ, ಈಗ ಅವ್ರಿಗೆ ಶಾಸಕರ ಬೆಂಬಲ ಇಲ್ಲ ಅನ್ನೋ ವಿಚಾರ ಏನಕ್ಕೆ ಹೊರಗಡೆ ಬಂತು?
ಅವ್ರು ಏನ್ ಹೇಳಿದ್ರು? ಸಿ ಎಂ ಏನ್ ಹೇಳಿದ್ರು? ಏನ್ ಹೇಳಿದ್ರು ಹೇಳಿ?
ಡಿ ಕೆ ಶಿವಕುಮಾರ್ ಅವ್ರಿಗೆ ಐದು ಹಾ ಬೆಂಬಲ ಇಲ್ಲ ಅಂತ ಹೇಳಿದಾರೆ ಸರ್.
ಅಲ್ಲ, ಏನ್ ಹೇಳಿದ್ರು ಅವರು? ಆಮೇಲೆ ಏನ್ ಹೇಳಿದ್ರು? ಆಮೇಲೆ ಏನ್ ಹೇಳಿದ್ರು?
ಆಮೇಲೆ ಐದು ವರ್ಷ ನಾನೇ ಅಂತ ಹೇಳಿದೆ ಸರ್.
ಆಯ್ತಲ್ಲ, ಐದು ವರ್ಷ ಆದ್ಮೇಲೆ that is the end of it.
ಅದು ಬೆಂಬಲದ ವಿಚಾರ ಏನಕ್ಕೆ ಬಂತು ಸರ್?
Sir, Kabini ಜಲಾಶಯದ ಹಿನ್ನೀರಲ್ಲಿ ಸರ್ ಕಬಿನಿ ಜಲಾಶಯದ ಹಿನ್ನೀರಲ್ಲಿ ರಸ್ತೆ ನಿರ್ಮಾಣ ಇದೆ, ಅದನ್ನು ತೆರವುಗೊಳಿಸಿ ಅಂತ ಕಾವೇರಿ ನಿಗಮದಿಂದ ಯಾರೋ ದಿನೇಶ್ ರೆಡ್ಡಿ ಅವರು ನೋಟಿಸ್ ಕೊಟ್ಟರೆ ಇನ್ನೂ ತೆರವುಗೊಳಿಸಿಲ್ಲ ಸರ್.
ಈಗ ಅದು ಕಬಿನಿದು ನೀರಾವರಿ ಮೀಟಿಂಗ್ ಇದೆ, ಅದು ಚರ್ಚೆ ಮಾಡ್ತಾರೆ.
ಹೌದು ಸರ್. ಸರ್, ಮತ್ತೆ ಸಂಕ್ರಾಂತಿ ನಿರ್ಮಾಣ ಆಗ್ತದೆ ಸರ್ ಕೋಟೆಯಲ್ಲಿ.
ಅಲ್ಲ ಸರ್, ಈಗ ನಿಮ್ಮವರೇ ಎಲ್ಲ ತುಂಬಾ ಜನ ಮಾತಾಡ್ತಾರೆ, ಸೆಪ್ಟೆಂಬರ್ಗೆ ಕ್ರಾಂತಿ ಆಗುತ್ತೆ ಅಂತ ಸರ್. ನಿಮ್ ಪಕ್ಷದಲ್ಲೇ ಎಲ್ಲವೂ ನಿಮ್ ಪಕ್ಷದಲ್ಲೇ ನಡೀತಾರೆ ಮಾತುಕತೆಗಳು, ಆದ್ರೆ ಉತ್ತರ ಸಿಗ್ತಾ ಇಲ್ಲ.
ಸಂಕ್ರಾಂತಿ ಅಂತೂ ನಡೆದೇ ನಡೀತದೆ.
ಕ್ರಾಂತಿ
ಸಂಕ್ರಾಂತಿ
ಕ್ರಾಂತಿ
ಸರ್, ಈಗ ಅನುದಾನ, ಈಗ ಮೈಸೂರಿಗೆ ಹೆಚ್ಚು ಅನುದಾನಗಳು ಬಂದಿಲ್ಲ ಅಂತ
ಪಕ್ಷದಲ್ಲಿ ಏನಾರ ಕ್ರಾಂತಿ ಇದೆಯಾ ಸರ್? ಸರ್ಕಾರದಲ್ಲಿ
ಸಿ ಎಂ ಸ್ಪಷ್ಟ ಮಾಡಿದ್ಮೇಲೆ, ಸುರ್ಜೇವಾಲ ಅವರು ಸ್ಪಷ್ಟ ಮಾಡಿದ್ಮೇಲೆ, why are asking the questions?
Why are you asking the questions? Are you interested in creating disputes and disturbances?
ನಾವು ಕ್ರಿಯೇಟ್ ಮಾಡ್ತಿಲ್ಲ sir.
Then, then when they have said, when the A I C C General Secretary in charge said, when the Chief Minister himself has said, why are you putting the question time and again?
Sir.
Sir, ಈಗ ದೀಕ್ಷೆ ಅನ್ನೋ ಮಾತು sir sir
ಮುಗೀತಲ್ಲ. ಅರೆ, ಹೇಳಿದ್ಮೇಲೆ ಇನ್ನೇನು ಹೇಳ್ತೀರಪ್ಪ?
sir D K Shivakumar ದೀಕ್ಷೆ
D K Shivakumar ಪರವಾಗೂ ಕೂಡ, ಡಿ ಕೆ ಶಿವಕುಮಾರ್ ಪರವಾಗಿ ಶಾಸಕರು ಕೂಡ ಡಿ ಕೆ ಶಿವಕುಮಾರ್ ಈ ಅವಧಿಯಲ್ಲೇ ಮುಖ್ಯಮಂತ್ರಿ ಆಗ್ತಾರೆ ಅಂತ ಈಗಲೂ ಕೂಡ ಹೇಳಿಕೆಗಳು ಕೊಡ್ತಾ ಇದ್ದಾರೆ.
ಆ When the C M said, when the A I C C General Secretary in charge said, that is the end of it.
ಯಾಕಂದ್ರೆ ಅವರು ಪಕ್ಷವನ್ನ ಕಟ್ಟಿದ್ರು, ಅಧಿಕಾರ ಬರೋದಕ್ಕೆ ಅವರು ಕೂಡ ಪಾತ್ರ ಜಾಸ್ತಿ ಇದೆ. ಅವರು ಕೂಡ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತಹ ಮಾತುಗಳು ನಿಮ್ಮ ಪಕ್ಷದಲ್ಲಿ ಹೇಳ್ತಾ ಇರುವಂತದ್ದು.
ಅದರಲ್ಲಿ ಪಕ್ಷ ಕಟ್ಟಿದ್ರು ಅಂತ ಹೇಳೋದ್ರಲ್ಲಿ ಎಲ್ಲರೂ ಸೇರಿದ್ರೆ ಅಲ್ವಾ ಅಣೆಕಟ್ಟು ಕಟ್ಟೋದು? ಅಣೆಕಟ್ಟು ಹೆಂಗ್ ಕಟ್ತೀವಿ ಹೇಳಿ? ಕಲ್ಲು, ಮಣ್ಣು, ಜಲ್ಲಿ ಎಲ್ಲ ತಗೊಂಡು ಎಲ್ಲರೂ ಸೇರಿಸಿ ಸೇರಿಸಿ ಹಾಕ್ತೀವಿ. ಹನಿ ಹನಿ ಗೂಡಿದ್ರೆ ಹಳ್ಳ ಆಗ್ತದೆ. ಆ ಥರ ಎಲ್ಲರೂ ಸೇರಿಸಿ ಕಟ್ಟಿದ್ದಾರೆ. ಅದರಲ್ಲಿ ಡಿ ಕೆ ಶಿವಕುಮಾರ್ ಪ್ರಮುಖ ಪಾತ್ರ ವಹಿಸಿದ್ರು. ಇಲ್ಲ ಅಂತ ಹೇಳಿದಾಗ ಇಲ್ಲ ಅಂತ ಹೇಳಕ್ಕಾಗುತ್ತಾ?
ಯಾಕಂದ್ರೆ
ಖರ್ಗೆ ಅವರು ಅಧ್ಯಕ್ಷರಾಗಿದ್ರು, ಅವ್ ಅವ್ರ ಕಾಂಟ್ರಿಬ್ಯೂಷನ್ ಇಲ್ವಾ? ಪರಮೇಶ್ವರ್ ಎಂಟು ವರ್ಷ ಆಗಿದ್ರು, ದಿನೇಶ್ ಗುಂಡೂರಾವ್ ಆಗಿದ್ರು, ದೇಶಪಾಂಡೆ ಆಗಿದ್ರು. ಯಾರ್ಯಾರು ಯಾವ್ಯಾವ ಕಾಲದಲ್ಲಿ ಪಕ್ಷದ ಜವಾಬ್ದಾರಿ ಕೊಟ್ಟಿದ್ರು, ಎಲ್ಲರೂ ಡ್ಯೂಟಿ. ನನ್ನ ಸೇರಿಸಿ ಸಾಮಾನ್ಯ ಕಾರ್ಯಕರ್ತನಾಗಿದ್ರು ನಂದು ಜವಾಬ್ದಾರಿ ಪಕ್ಷ ಕಟ್ಟುತ್ತೆ. It's no dispute.
Sir Surjewala ಅವರು ನಡೆಸಿದಂತ ಸಭೆಯಲ್ಲಿ ಸರ್ ಸರ್
doctor, ಒಂದು ನೀವು ಕೂಡ ಡಾಕ್ಟರ್ ನೀವು ಕೂಡ ಮುಖ್ಯಮಂತ್ರಿ ಆಗ್ತೀರಿ ಅಂತ ಹೇಳಿ ಒಂದು ಸಭೆಯಲ್ಲೂ ಕೂಡ ನಿಮ್ಮ ಹೆಸರನ್ನ ಪ್ರಸ್ತಾಪ ಮಾಡಿದ್ದಾರೆ. ನೀವು ಕೂಡ ಸಿಎಂ ನ ಕ್ಲೀನ್ ಮಾಡ್ಬೇಕು ಅಂತ ಹೇಳಿ.
ಪ್ರಸ್ತಾವನೆಗಳು ಬೇಕಾದಷ್ಟು ಬರ್ತಾ ಇರ್ತವೆ. ಫೈನಲ್ ಆಗಿ ಏನ್ ಆಗ್ಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಮಾಡಿದೆ, ಮಾಡಾಗಿದೆ. ಸೊ ಸೆಕ್ರೆಟರಿ ಇನ್ಚಾರ್ಜ್ ಹೇಳಿದ್ದಾರೆ, ಸಿ ಎಂ ಹೇಳಿದಾರಲ್ವಾ? That question is not at all relevant ನಾವು.
ಅಲ್ಲ, ಯಾಕೆಂದ್ರೆ ದಲಿತ ಸಮುದಾಯಕ್ಕೆ ಸಿಎಂ ಹುದ್ದೆ ಇದುವರೆಗೂ ಸಿಕ್ಕಿಲ್ಲ ರಾಜ್ಯದಲ್ಲಿ, ಅದೊಂದು ಕೂಗು ಇದ್ದೇ ಇದೆಯಲ್ಲ.
ಸರ್ ಸರ್ ಸುರ್ಜೇವಾಲ ಅವರು ಶಾಸಕ
ಈ ಎಲ್ಲಾ ಸಂಗತಿಗಳನ್ನ ಪರಾಮರ್ಶೋದು ಹೈಕಮಾಂಡ್ ಅಲ್ವಾ?
ಸರ್ ಸುರ್ಜೇವಾಲ ಅವರು ಶಾಸಕರ ಸಭೆ ನಡೆಸಿದಂತ ಸಂದರ್ಭದಲ್ಲಿ ಸಚಿವರ ಆ, ಒಂದು ಹೊಂದಾಣಿಕೆ ವಿಚಾರವಾಗಿ ಶಾಸಕರ ಬಗ್ಗೆ ಆ ವಿಚಾರವಾಗೆಲ್ಲ ಚರ್ಚೆ ಆಗಿದ್ದಾರೆ.
ಏ, ಒಂದ್ ನಿಮಿಷ ಮಾತಾಡ್ಲಿರೋ.
ಆದ್ರೆ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನೋ ಮಾತುಗಳು.
ಅದು ಏನಾಗಿದೆ ಏನೋ ನಮ್ಗೆ ಗೊತ್ತಿಲ್ಲ. ಸೀಕ್ರೆಟ್ ಆಗಿ ಮಾಡಿದ್ದಾರೆ ಅವ್ರು. ಇನ್ಚಾರ್ಜ್ ಸೆಕ್ರೆಟರಿ ಅವರು. ಸರ್ಕಾರ ಹೆಂಗ್ ನಡೀತಾ ಇದೆ, ಮಂತ್ರಿಗಳ ಕಾರ್ಯವೈಖರಿ ಹೇಗಿದೆ, ಎಮ್ ಎಲ್ ಎಗಳ ಸಮಸ್ಯೆಗಳು ಏನಿದ್ದಾವೆ, ಅದೆಲ್ಲ ಕ್ರೋಢೀಕರಿಸಿ ಸ ಆಡೋ ಆಡ ಆಡಳಿತ ಮಾಡೋರಿಗೆ, ಅಧಿಕಾರ ಮಾಡೋರಿಗೆ ಸೂಚನೆ ಕೊಡಬೇಕಾಗುತ್ತೆ. So that is his duty. ಮಾಡಿದ್ದಾರೆ ಅವರು.
ಸರ್, ಈಗ ಮೈಸೂರಿಗೆ ಹೆಚ್ಚು ಅನುದಾನಗಳು ಬಂದಿಲ್ಲ ಅಂತ ಕೆ ಆರ್ ಕ್ಷೇತ್ರದ ಶಾಸಕರು ಹೇಳ್ತಾ ಇದಾರೆ ಸರ್.
ಅದೇ ಹೇಳ್ತೀವಲ್ಲಪ್ಪ, ಹೌದು, ಹತ್ತೊಂಬತ್ತಕ್ಕೆ ಅದಕ್ಕೆ ಕರಿತಾ ಇದೀವಲ್ಲ, ಸಾಧನ ಸಮಾಜ.
ಸದನ ಸಮಾವೇಶ. ಓಕೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.